ಕಂದಾಯ ಸಚಿವ ಕೃಷ್ಣಬೈರೇಗೌಡ ಅವರು ರಾಜ್ಯದ ಎಲ್ಲ ತಹಶೀಲ್ದಾರರೊಂದಿಗೆ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ವಿಕಾಸಸೌಧದಲ್ಲಿಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿ ತಹಶೀಲ್ದಾರ್ಗಳ ಸಾಧನೆಗಳನ್ನು ಪರಿಶೀಲನೆ ನಡೆಸಿದರು. ಈ ವೇಳೆ ಸರಿಯಾಗಿ ಕಾರ್ಯನಿರ್ವಹಿಸದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ದಾಖಲೆಗಳ ಡಿಜಿಟಲೀಕರಣ ವಿಚಾರದಲ್ಲಿ ರಾಜ್ಯದ ಹಲವೆಡೆ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಇದಕ್ಕೆ ವೇಗ ನೀಡುವಂತೆ ಸೂಚನೆ ನೀಡಿದರು. ಡಿಜಿಟಲೀಕರಣ ಮಾಡುವಲ್ಲಿ ವಿಳಂಬ ಧೋರಣೆ ಅನುಸರಿಸುತ್ತಿರುವ ತಹಶೀಲ್ದಾರ್ಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆದಷ್ಟು ಬೇಗ ದಾಖಲೆಗಳ ಡಿಜಿಟಲೀಕರಣ ಮಾಡಬೇಕು ಎಂದು ಸೂಚನೆ ನೀಡಿದರು. ಬಗರ್ ಹುಕುಂ ಬಡವರ ಕೆಲಸವಾಗಿದ್ದು, ಅರ್ಹರಿಗೆ ಶೀಘ್ರ ಭೂ ಮಂಜೂರುಗೊಳಿಸಬೇಕು. ಬಗರ್ ಹುಕುಂ ಸಮಸ್ಯೆಗಳ ಬಗ್ಗೆ ಅವಲೋಕಿಸಿ ಶೀಘ್ರದಲ್ಲಿಯೇ ಬಗೆಹರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು.
ಸ್ಪೆಷಲ್ ಕೊಟ್ಟಿದೆ. ಯಾರ್ ದುಡ್ಡು ಇದು? ಭಾಗಶಃ ಆಗಿ ಪೂರ್ಣ ಆಗಿಲ್ಲ, ಪೂರ್ಣ ಆಗಿಲ್ಲ. ಅರ್ಥ ಕಿಮ್ಮತ್ ಕಟ್ಟಲಿಕ್ಕೆ ನೋಟಿಸ್ ಕೊಟ್ಟಿರ್ಬೋದು. ಕೆಲವರು ಕಿಮ್ಮತ್ ಕಟ್ಟಿದ್ದಾರೆ, ಇನ್ ಕೆಲವರು ಕಿಮ್ಮತ್ ಕಟ್ಟಿಲ್ಲ.
ಮಾಡಿಸ್ತೀವಿ ಸರ್. ನೈಂಟಿ ಫೈವ್ ವೆರಿಫಿಕೇಶನ್ ಮಾಡಿದ್ದಾರೆ ಸರ್ ಫೀಲ್ಡ್ ಅಲ್ಲಿ ಬಿ ಎ ಅವರು.
ನಿಮ್ ಪ್ರಕಾರ ಎಷ್ಟು ಎಲಿಜಿಬಲ್ ಆಗಬಹುದು?
ನಮ್ಮ ಆರ್ I ಅವರು ಒಂದು ತ್ರೀ ಏಯ್ಟಿ ತ್ರೀ ಇದೆ ಸರ್ ಎಲಿಜಿಬಲ್ ಆಲ್ಮೋಸ್ಟ್.
ಅಷ್ಟನ್ನ ಯಾವಾಗ ಮುಗಿಸ್ತೀರಿ ಅಷ್ಟು ಹೇಳ್ಬಿಡಿ ನನ್ಗೆ.
ಒಂದು ಟೂ ತ್ರೀ ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಎಳಿಬೇಡಿ ಅಮ್ಮ, ದಯವಿಟ್ಟು ಒಂದು ಟೂ ಮಂತ್ಸ್ ಅಲ್ಲಿ ಮುಗಿಸಿ ದಯವಿಟ್ಟು.
ಆಯ್ತು ಸರ್, ಆಯ್ತು. ಆಗಲಿ ಸರ್, ಆಯ್ತು ಆಯ್ತು.
ನನ್ಗೆ ಜನಗಳ ಮಧ್ಯೆ ಹೋಗಿ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಬಹಳ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ. ಆ ಬಡವರು ಅರ್ಜಿ ಹಾಕೊಂಡು ಕಾಯ್ಕೊಂಡಿದ್ದಾರೆ.